ಚಳಿಗಾಲಕ್ಕೆ ಆಗಲಿ ಮಳೆಗಾಲಕ್ಕೆ ಆಗಲಿ ಒಂದೊಳ್ಳೆ ರೆಸಿಪಿ ಅಂತಂದರೆ ಅದೇ ಇದು ಹುರುಳಿಕಾಳು ರಸ. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ಬನ್ನಿ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಹುರುಳಿಕಾಳು ರಸ. ಮೊದಲಿಗೆ ನಾನು 1 ಕಪ್ ಹುರುಳಿಕಾಳನ್ನ ಚೆನ್ನಾಗಿ ಸೋಸಿ ಅದರಲ್ಲಿ ಕಲ್ಲಿರೋದನ್ನೆಲ್ಲ ಆದಿ ನೀಟಾಗಿ ಹುರ್ಕೊಳ್ತೀನಿ. ಸ್ಲೋ ಫ್ಲೇಮಲ್ಲೇ ಹುರ್ಕೊಳ್ತೀನಿ. ಈ ಥರ ಕಲರ್ ಚೇಂಜ್ ಆಗಿ ಘಮ್ ಅನ್ಬೇಕು ನಿಮಗೆ, ಅದು ಹುರಿಬೇಕಾದ್ರೆ ಸ್ಮೆಲ್ ಬರುತ್ತೆ. ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಜನ ಇದನ್ನು ಹಸಿ ಕಾಳು ಹಾಕ್ಕೊಂಡೇ ಮಾಡ್ತಾರೆ. ಇದನ್ನು ಹುರಿದ್ರೆ ಸ್ವಲ್ಪ ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ನಾನು 1 ಲೀಟ್ರಷ್ಟು ನೀರನ್ನ ಸೇರಿಸ್ಕೊಳ್ತೀನಿ. ಬೇಯಿಸೋಕ್ಕೆ ನೀರು ಜಾಸ್ತಿ ಹಾಕಿ ಹುರುಳಿಕಾಳು ಬೇಯೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ನಾನೀಗ ಇದಕ್ಕೆ 1 ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 2 ದಪ್ಪಗಿರೋ ಟೊಮೆಟೊನ ದಪ್ಪ ದಪ್ಪ ಕಟ್ ಮಾಡಿ ಹಾಕಿದ್ದೀನಿ. 1 ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. 2 ಕಡ್ಡಿ ಕರ್ಬೇವೆಲೆ, ಒಂದು 5ರಿಂದ 7 ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ನಾನು ಇದನ್ನು ಮುಚ್ಚಿಬಿಟ್ಟು ಒಂದು 5 ವಿಸಿಲ್ ಕೂಗಿಸ್ಕೊಳ್ತೀನಿ. ಈಗ ಇದು ವಿಸಿಲ್ ಹೋಗೋಷ್ಟರಲ್ಲಿ ನಾನೊಂದು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಈಗ ನಾನು 2 ಚಮಚ ಜೀರಿಗೆ ಬಳಸ್ತಾ ಇದ್ದೀನಿ. 1.5 ಚಮಚ ಸಾಕಾಗುತ್ತೆ. 1.5 ಚಮಚ ಜೀರಿಗೆ, 1 ಸ್ಪೂನಷ್ಟು ಕಾಳುಮೆಣಸು, ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ದಪ್ಪ ದಪ್ಪ ಕೆಚ್ಚಿರೋ ಒಂದು ಟೊಮೆಟೊನ ಸೇರಿಸ್ಕೊಂಡು ನೀರು ಹಾಕ್ತಾನೆ ಇದನ್ನು ನಾನು ನುಣ್ಣಗೆ ರುಬ್ಕೊಳ್ತೀನಿ. ಟೊಮೆಟೊ ರಸನೇ ಇರುತ್ತಲ್ಲ, ಅದಕ್ಕೆ ನಾವು ಇದಕ್ಕೆ ನೀರು ಹಾಕೋ ಅಗತ್ಯ ಇರೋದಿಲ್ಲ. ಈ ರೀತಿ ರಫ್ ರಫಾಗಿ ತರ್ತರಿಯಾಗಿ ರುಬ್ಕೊಂಡ್ರೆ ರೆಡಿ ಆಗುತ್ತೆ. ನಾವು ಇದಕ್ಕೆ ಯಾವುದೇ ರೀತಿಯಾದಂಥ ರಸಂ ಪುಡಿನೇ ಆಗಲಿ, ಯಾವುದೇ ಬೇರೆ ಮಸಾಲೆನೇ ಆಗಲಿ ಬಳಸೋದಿಲ್ಲ. ಈಗ ನೋಡಿ, ವಿಸಿಲ್ ಹೋದ್ಮೇಲೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಇದನ್ನು ನಾನು ಸೋರಾಕೊಂಡು ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳಿ. ಇದನ್ನು ಸೋರಾಕ್ಬಿಟ್ಟು ಫುಲ್ಲು ತಣ್ಣಗಾಗಿಬಿಡಬೇಕು, ಬಿಸಿಲೇ ರುಬ್ಬಕ್ಕಾಗಲ್ಲ. ಇದನ್ನ ತಣ್ಣಗಾದ್ಮೇಲೆ ಇದನ್ನು ನೀಟಾಗಿ ರುಬ್ಕೊಳ್ಬೇಕು ಫೈನ್ ಪೇಸ್ಟಾಗಿ. ಮನೇಲಿ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ತುಂಬ ಅವಾಗವಾಗ ಸೀಸನ್ ಚೇಂಜ್ ಆದಾಗ, ವೆದರ್ ಚೇಂಜ್ ಆದಾಗೆಲ್ಲ ನಮಗೆ ಕೋಲ್ಡು ಕೆಮ್ಮು ಅಂತ ತುಂಬ ಬರ್ತಾ ಇರುತ್ತೆ. ಆಗೆಲ್ಲ ವಾರಕ್ಕೆ ಒಂದು ಸತಿ ಈ ರೀತಿ ರಸಂ ಮಾಡಿಕೊಟ್ರೆ ಎಂಥ ಕೋಲ್ಡ್ ಇರೋದು ಕಮ್ಮಿ ಆಗುತ್ತೆ, ಕೆಮ್ಮಿರೋದಂತೂ ಇನ್ನೂ ಕಮ್ಮಿ ಆಗುತ್ತೆ. ಅಷ್ಟು ಒಂಥರ ಮೆಡಿಸಿನ್ ಥರ ಇದು. ಈಗ ನೋಡಿ, ಇದು ತಣ್ಣಗಾಗಿತ್ತು, ನಾನು ರುಬ್ಕೊಂಡಿದ್ದೀನಿ ಈ ರೀತಿ. ಒಗ್ಗರಣೆಗೆ ನಾನು ಕಾದಿರೋ ಪಾತ್ರೆಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು 1/4 ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಳ್ತೀನಿ. ಇದೆಲ್ಲ ಸಿಡಿದ ಮೇಲೆ ನಾನೀಗ ಇದಕ್ಕೆ ಜಜ್ಜಿರೋ ಒಂದು 4 ಬೆಳ್ಳುಳ್ಳಿ, 2 ಕಡ್ಡಿ ಕರಿಬೇವೆಲೆ, 3ರಿಂದ 4 ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕೂದು ಹಾಕಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ನಾನು ಇದಕ್ಕೆ 2 ಚಿಟಿಕೆ ಅಷ್ಟು ಹಿಂಗನ್ನ ಹಾಕ್ಕೊಳ್ತೀನಿ. ಹಿಂಗೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಈಗ ಇದಕ್ಕೆ ನಾವು ರುಬ್ಬಿಟ್ಟಿದ್ವಲ್ಲ ಮಸಾಲೆ ಅಂದರೆ ಜೀರಿಗೆ, ಮೆಣಸು ಅದೆಲ್ಲ, ಅದನ್ನು ನಾನು ಇದಕ್ಕೆ ಸೇರಿಸ್ಕೊಂಡು 1 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಅದು ಹಸಿ ವಾಸನೆ ಹೊರಟೋಗುತ್ತೆ. ಹಸಿ ವಾಸನೆ ಹೋದರೆ ಸಾಕಾಗುತ್ತೆ. ಈಗ ನಾನು ಇದು ನೀರೆಲ್ಲ ಚೆನ್ನಾಗಿ ಸುಂಡೋಗಂಗೆ ಫ್ರೈ ಮಾಡ್ಕೊಂಡಿದ್ದೀನಿ. 1 ನಿಮಿಷ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆ ಹುರಿದ ಮೇಲೆ ನಾನು ಇದಕ್ಕೆ ರುಬ್ಬಿರೋ ಹುರುಳಿಕಾಳನ್ನ ಸೇರಿಸ್ಕೊಳ್ತೀನಿ. ಇದನ್ನು ಒಂದು ಕುದಿ ಬಂದಮೇಲೆ ನನ್ನ ಅಳತೆಗೆ ಎಷ್ಟು ನೀರು ಬೇಕೋ ನಾನು ಅಷ್ಟು ನೀರನ್ನ ಇದಕ್ಕೆ ಸೇರಿಸ್ಕೊಳ್ತೀನಿ. ಅಂದರೆ 3 ಪಟ್ಟು ಜಾಸ್ತಿ ನೀರನ್ನ ಸೇರಿಸ್ಕೊಳ್ತೀನಿ. ಕಾಳೆಲ್ಲ ಇರುತ್ತಲ್ಲ, ಅದೇ ಗಟ್ಟಿಯಾಗಿರುತ್ತೆ, ಅದಕ್ಕೆ ನಾವು ಎಷ್ಟು ಬೇಕಂದ್ರೂ ನೀರು ಇದಕ್ಕೆ ಸೇರಿಸ್ಕೋಬೋದು. ನೀರು ಹಾಕಾದ್ಮೇಲೆ ಇದನ್ನೆಲ್ಲ ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಈ ರಸಮ್ನ ಒಂದ್ಸತಿ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಆಗಿರುತ್ತೆ, ಆ ಟೇಸ್ಟು ಕೂಡ ಅಷ್ಟೇ ಸೂಪರಾಗಿರುತ್ತೆ. ಹೆಂಗಿತ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ರಸಮ್ ಈಗ ಕುದಿ ಬಂದಿದೆ. ಒಂದು ಕುದಿ ಬಂದಮೇಲೆ ಈಗ ಇದಕ್ಕೆ ನಾನು ಸ್ವಲ್ಪ ಹುಣಸೆ ರಸ ಸೇರಿಸ್ಕೊಳ್ತಾ ಇದ್ದೀನಿ. ಹುಳಿ ಎಷ್ಟು ಸಾಕಾಗುತ್ತೆ, ಎಷ್ಟು ಒಂದು ಕಾಲು ಕಪ್ಪಷ್ಟು ಹುಣಸೆ ರಸ ಸಾಕಾಗುತ್ತೆ. ಈಗ ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ಉಪ್ಪು ಆಲ್ರೆಡಿ ಬೇಯಕ್ಕೂ ಹಾಕಿದೆ, ಅದಕ್ಕೆ ನೋಡಿಕೊಂಡು ನೀರು ಎಷ್ಟು ಹೆಚ್ಚಿಸಿದ್ನೋ ಅಷ್ಟಕ್ಕೆ ಮಾತ್ರ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅಳತೆಗೆ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ ನೀವು ಮಾಡಿದಾಗ. ಇದನ್ನು ಚೆನ್ನಾಗಿ ಕುದಿಸಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಸಿ ಕೊತ್ತಂಬರಿನ ಕೂದ್ಬಿಟ್ಟು ಹಾಕ್ಬಿಟ್ರೆ ನಮ್ಮ rasam super tasty simple rasam ರೆಡಿಯಾಗೋಗುತ್ತೆ. ಇದನ್ನು ಬಿಸಿ ಅನ್ನದ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಿದ್ರಂತೂ ಏನು ಸಖತ್ತಾಗಿರುತ್ತೆ ಗೊತ್ತಾ, ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ Mandya kai ruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.